ಅಮ್ಮ ನಕ್ಕರೆ ಮಮಕಾರ.
ಹೌದು.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದು ಹೌದು.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ.
ಹೌದು ಹೌದವ ಮಾತ.
ಮಾತೊಂದು ಹೆಂಗ ಬರ್ತದ ತಮ್ಮ?
ಹೆಂಗ ಬರ್ತದವ ಮಾತ?
ಮಾತಿನಿಂದ ಮತ್ತನಾಗಿರಬಾರ್ದು, ಮಾತಿನಿಂದ ಘಾತ ಆಗಿರಬಾರ್ದು, ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು. ಹಂಗ ಮಾತು ಹೇಳಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿಯಂತಿರಬೇಕು.
ಹೇಳುವ ಇದೆ ಮತ್ತೆ ಇನ್ನೊಂದ್ಸಲ.
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು.
ಹೌದು ಹೌದು.
ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಹೇಳಿದ್ರ ಮಾತ.
ಹೌದು, ಯಾರು ಅರ್ಬಿ ಹವಾ ಬಿಡ್ತಿರ್ತಾರ ಅವ್ರ ಮುಂದೆ ಕರೆ ಕರೆನೆ ಹವಾ ಬಿಟ್ಟು ಬಿಡುದು.
ಮಾತು ಹೇಳ್ರ ಮಾತಿನಿಂದ ಮತ್ತನಾಗಿರಬಾರ್ದು, ಮಾತಿನಿಂದ ಘಾತ ಆಗಿರಬಾರ್ದು, ಹೊರತಾಗಿ ವಿಷಯ ವಿಷಯಾಂತರ ಆಗಿರಬಾರ್ದು. ಹಂಗ ಮಾತು ಹೇಳಬೇಕಾಗ್ಯದ.
ಹೌದು ಹೌದು.
ಇರ್ಲಿ, ತಾಯಿ ಮತ್ತು ಮಗನ ವಿಷಯ
ಎಲ್ಲಿಗೆ ಬಂದತ್ರಿಪ್ಪ?
ಯಾರ್ಯಾರ ಎಷ್ಟೆಷ್ಟರ ಮಟ್ಟಿಗೆ ಮಾತಾಡಿದ್ರು, ಯಾರ ಎಲ್ಲಿ ಪಾಯಿಂಟ್ ಹಿಡಿದು ಮಾತಾಡ್ರು ಅಂತಕ್ಕಂಥದ ಎಲ್ಲ ದೈವದವರು ಕುಂತು ವಿಚಾರ ಮಾಡ್ಲಿಕ್ಕೆ ಹತ್ಯಾರ.
ಕುತ್ತ ಮಂದಿಗೆ. ಹೌದು.
ತಾಯಿ ಪಾಲ ಅನ್ನಗ ಹಿಡ್ಕೊಂಡಾನ,
ಅಣ್ಣ ಹಿಡ್ಕೊಂಡ ತಾಯಿ ಪಾಲ
ಮಗನ ಪಾಲ ನನಗೆ ಬಂದದ.
ಬಂದದ.
ನಾ ಪೂರ್ವದಲ್ಲಿ ಒಂದೇ ಒಂದು ಮಾತು ಹೇಳಿನಿ, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ.
ಏನವ ಮಾತ?
ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅನ್ನ ಹೇಳಿದ.
ಹೌದು.
ನಾನೇನು ಹೇಳಿದ?
ಏನ್ ಹೇಳಿದ್ರವ?
ಆಕೆ ಹೆಣ್ಮಗಳ ಮತ್ತೊಬ್ಬವನ ಹೆಂಡತಿಯಾಗಿ ಮಗುವಿಗೆ ಜನ್ಮ ನೀಡಿರ ಮಾತ್ರ ಆಕೆಗೆ ತಾಯಿ ಪಟ್ಟ ಬರ್ತೈತಿ ಅನ್ನೋದು ಮೊದಲು ತಲೆಯಾಗ ನೆನಪಿರಬೇಕು ಅಂತ ಅನ್ನಗ ಮಾತು ಹೇಳಿದ್ದೆ ನಾ.
ಹೌದ್. ಹೌದು, ಮಗ ಇದ್ರ ತಾಯಿ ಪಟ್ಟಕ್ಕಿಗೆ.
ಮಕ್ಕಳಿದ್ರನೇ ತಾಯಿ ಪಟ್ಟು ಬರ್ತದ.
ಹೌದು.
ಮಕ್ಕಳನ್ನೇ ಇರ್ಲಿಲ್ಲ ಅಂದ್ರೆ ತಾಯಿ ಪಟ್ಟು ನಿಮ್ಮ ತಾಯಿಗೆ ಬರಂಗಿಲ್ಲ, ಹೆಣ್ಮಗಳಿಗೆ.
ಹೇಳಿದ ಮಾತ.
ಅದಕ್ಕೆ ಅನ್ನ ಮಾತಾಡಿದಾಗ ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತ. ಏ ಹುಚ್ಚನ್ನ, ಆ ಮನೆಯ ಮೊದಲ ಪಾಠಶಾಲೆ ತಾಯಿ ಮೊದಲ ಗುರು ಆಗಬೇಕಾರ ಮಗುವಿಗೆ ಜನ್ಮ ನೀಡಿದಾಗ ಮಾತ್ರ ಗುರು ಆಗ್ತಾಳಕ್ಕೆ.
ಹಾ. ಓ.
ಮೊದಲು ತಲೆಯಾಗಿಟ್ಟುಕೋ.
ಅಂದಾಗ ತಾಯಿ.
ನಾ ಏನ್ ಹೇಳಕತ್ತೀನಿ, ಮೊದಲ ತಾಯಿ ಅಲ್ಲ, ಮೊದಲ ಮಕ್ಕಳು ಬೇಕು. ಮಕ್ಕಳಿದ್ದಾಗ ಆಕಿ ತಾಯಿ ಪದವಿ ಬರ್ತದ.
ಮಕ್ಕಳೆಲ್ಲ ತಾಯಿ ಪದವಿ ತೋರಿಸ್ರಿ.
ನೀ ಎಲ್ಲಿ ಮಾತಾಡ್ಲಕತ್ತಿದಿ ವಿಷಯ?
ಮಕ್ಕಳ ಸಂಬಂಧ ಬರಬೇಡ್ರಲ್ಲಿ.
ಹೇಳಿದ್ರು ಅವರು.
ಹೌದು.
ಹಡದಕ್ಕಿ ಪಡದಕ್ಕಿ ಚಿಗವ್ವ ದೊಡ್ಡವ್ವ ಮಲತಾಯಿ ಇವೆಲ್ಲ ತಾಯಿಗಳದಾವ ಅಂತೇಳಿ ಮಾತು ಹೇಳಿದ್ರು.
ಮಲ್ತಾಯಿ. ಹೌದು.
ಇದ್ರಾಗ ನಾ ಜಗಜ್ಜನನಿ ತಾಯಿ ಬಗ್ಗೆ ಮಾತಾಡ್ಲಕತ್ತೀನಿ.
ಹೌದು.
ಆ ಕೆಳಗಿನ ಹೊತ್ತಳ ತಾಯಿ ಆಕೆ ಒಬ್ಬಕ್ಕೆತ್ತ, ಯಾಕ ಹಡದಕ್ಕೆ ಸೂರ ಒಬ್ಬಕ್ಕೆತ್ತ, ಪಡದಕ್ಕೆ ಮಾಯವ ಅಲ್ಲನ?
ಹಾ. ಹಿಂದಿನ ಭಾಳ ಕಂಡಪಟ್ಟಿ ಶಾಣೆವ, ಏನು ಶಾಣೆಪ್ಪ ಹೇ.
ಆ ಹಿಂದಿನವ್ರ ಮಾತು ಕಂಡು ನೀ ಹುಚ್ಚಾಗಬೇಡ ಎನ್ನ.
ಹಿಂದಿನವ್ರ ಮಾತು ಕೇಳ್ರಿ ಮರ, ನೀನು ಬಾಯಾಗ ಹೋಗಿತಾರ ಅವ್ರು.
ಹಡದಾಕಿ ಸೂರವ್ವ.
ಹಡದಕ್ಕೆ ಸೂರವ.
ಹಡದಾಕಿ ಸೂರವ್ವ ಬೀರಪ್ಪನ ಪಡದಾಕಿ ಮಾಯವದಳ. ಮಾಯವಕ್ಕ ಬೀರಣ್ಣ ದೇವ್ರ ಎಲ್ಲಿ ಪಡ್ಕೊಳ್ಳು?
ಎಲ್ಲಿ?
ಕಾಡ ರುದ್ರಭೂಮಿ ಕೊದಲಿಗೆ ನಂದನ ಬಣ ಕಂಚಾಳದ ಆಲದ ಮರದಾಗ ಬೀರದೇವರು ತೊಟ್ಲ ಕಟ್ಟಿ ಬಂದ್ರು 7 ಮಂದಿ ದೈತ್ರು.
ಹೌದು ಹೌದು.
ಆ ಕೂಸಿನ ತೊಟ್ಲವನ್ನ ಕೆಳಗಡೆ ಸಿದೇಗ ಮಾರ್ಗದಾಗ ಹಾಡಿ ನೀವೆಲ್ಲರೂ ಕೇಳಿರಿ.
ಮಾರನೇ ಹಾಡೇವಿ.
ಮಾಯಕ್ಕಗ ಮಲಿ ಹಾಲು ಬಿದ್ದು ಮಾಯಕ್ಕ ತಗೊಂಡು ಜಾಕ ಜತನ ಮಾಡ್ಯಾಳ. ಹಡದಕ್ಕೆ ಸೂರವದಳ, ಪಡದಕ್ಕೆ ಮಾಯವದಳ.
ಹೌದು.
ಅದೇ ಬೀರಣ್ಣ ದೇವ್ರನ್ನ ಮಾಯಕ್ಕಾಗಿರ್ತಕ್ಕಂಥಕ್ಕಿ ಏನ್ ಮಾಡ್ಕೊಂಡ ಮನಕ್ಕ ಮಗನ ಮಾಡ್ಕೊಂಡಳ, ಜನಕ್ಕ ತಮ್ಮನ ಮಾಡ್ಕೊಂಡಳ.
ಹೌದು. ಹೌದಾ?
ಏಕೈಕ ತಾಯಲ್ಲ.
ಏನಪ್ಪ?
ಅದೇ ಸೂರಮದೇವಿ ಬೀರಣ್ಣ ದೇವ್ರನ್ನ ಪಡ್ಕೋಲಿಲ್ಲ ಅಂದ್ರ, ಬೀರಣ್ಣ ದೇವರಿಗೆ ಜನ್ಮ ನೀಡ್ಲಿಲ್ಲಪ್ಪ ಅಂದ್ರ ಸೂರಾಮದೇವಿಗೆ ಜಗದಾಗ ಬೆಲೆ ಇರ್ತಿದ್ದಿಲ್ಲ.
ಹೌದು, ಏನು ಕಿಮ್ಮತ್ತೆ ಇರ್ತಿದಿಲ್ಲ.
ಇದಕ್ಕೆ ಏನು ಮಾತಾಡ್ರಿ ನೀವು?
ಉದಾಹರಣೆ ಏನ್ ಕೊಟ್ರಿ?
ಸೂರಮದೇವಿದ ಮತ್ತು ಬರಮದೇವರು ಯಾಕೆ ಎಷ್ಟೋ ವರ್ಷ ಭಕ್ತಿ ಮಾಡ್ಯಾನ ಪರಮಾತ್ಮದ ಬರಮದೇವರು.
ಮಾಡ್ಯಾನ ಭರಮದೇವ್ರ.
ಕಾಳವಿ ನಾರಾಯಣ ಕಾಶಿ ಯಾತ್ರೆಗೆ ಹೋದಂತ ಸಂದರ್ಭದಾಗ ಬರಮದೇವರನ್ನ ಪೂಜೆ ಮಾಡಿ ಸಾಕಚ್ಚಿದನ ಬರಮದೇವ್ರನ್ನ ಯಾರು?
ಯಾರು?
ಅನ್ನ ಸೂರಮದೇವಿ, ಅನ್ನ ಕಳವಿ ನಾರಾಯಣಗೌಡ.
ಹೌದು.
ಅವಾಗ ಅವನ ಕೀರ್ತಿ ಬಂದಿಲ್ಲ.
ಹೌದು.
ಮಗ ಬೀರಣ್ಣ ದೇವರು ಯಾವಾಗ ಹುಟ್ಟ್ಯಾನೋ ಆ ಬೀರಣ್ಣ ದೇವರದಿಂದ ತಾಯಿ ಸೂರಮದೇವಿ, ತಂದೆ ಬರಮದೇವ್ರ ಜಗತ್ತನೇ ಶ್ರುತಿ ಸಾರ್ತದ.
ಅವಾಗ
ತಾಯಿ ತಂದೆ ಹೆಸರು ಇಲ್ಲಿ ಬರ್ತದ.
ಹೌದು ಹೌದು.
ಹೇಳಿದ್ರ ಅವ್ರು ಎಷ್ಟೋ ಮಂದಿ ಮಕ್ಕಳದಾವತ್ತ, ಇಂಥ ಮಕ್ಕಳು ತಗೊಂಡ್ ಏನ್ ಮಾಡ ತಾಯಿ ತಂದಿನ ವೃದ್ಧಾಪಕ್ಕೆ ಸೇರಿಸ್ಯಾರ.
ಹಾ. ಹಾ, ಹೇಳ್ಯಾರ ಮಾತ.
ಏ ಎಲ್ಲ ವೃದ್ಧಾಪಕ್ಕೆ ಸೇರಿಸಿಲ್ಲ. ಧರಣಿ ದೇವಿ ಕೇಸುರಾಜನ ಮಗ ಶ್ರವಣ ಕುಮಾರ.
ಶ್ರವಣ ಕುಮಾರ.
ತಾಯಿ ತಂದೆ ಹುಟ್ಟ ಕುರುಡಿದ್ರು, ಹುಟ್ಟ ಕುರುಡಿದ್ರು ಕರೆ ನಮ್ಮ ತಾಯಿ ತಂದೆ ಬ್ಯಾಸರಾಗಿ ಅವರು ಸೇವೆ ಮಾಡ್ಲಿಲ್ಲ.
ಹೌದು.
ನಾವು ಶ್ರವಣ ಕುಮಾರ
ಮಾಡ್ಲಿಲ್ಲ.
ಕಾಶಿ ಆತ ತಾಯಿ ತಂದಿನ ಬುಟ್ಟಿಯೊಳಗೆ ಹೊತ್ತು ತಿರುಗಾಡ್ತಿದ್ದ ಶ್ರವಣ ಕುಮಾರ. ತಾಯಿ ತಂದೆ ಕುಡ್ಡ ತಾಯಿ ತಂದಿನ
ಕುಂಟ ಕುಂಟ
ಕುಡ್ಡ ಕುಂಟ ಅಂತ ತಾಯಿ ತಂದೆ ಸೇವೆ ಮಾಡಿಸಿಕೊಂಡ ಜಗತ್ತಿನಾಗ ಧರಣಿದೇವಿ ಕೇಸುರಾಜನ ಹೆಸರು ಉಳಿಸಿಕೊಂಡ ಅವನೇ ಮಗ ಆಗಿ ಶ್ರವಣ ಕುಮಾರ ಉಳ್ಕೊಂಡ. ಮಗನ ಪಾತ್ರ ಬಹಳ ದೊಡ್ಡದದ.
ಹೌದಾ?
ನಿಮ್ಮ ತಾಯಿಗಳು ಬರೇ ಕುತಂತ್ರ ಮಾಡ್ತೀರಿ ನೀವು ಕುತಂತ್ರ. ದಶರಥ ರಾಜಾಗ 4 ಮಂದಿ ಮಕ್ಕಳ, 3 ಮಂದಿ ಹೆಂಡ್ರ.
ಮೂರ್ ಮಂದಿ ಹೆಂಡ್ರು.
ಕೌಶಲ್ಯ, ಸುಮಿತ್ರ, ಕೈಕೆ.
ಹೌದು.
ಕೈಕೆ ಆಗಿರ್ತಕ್ಕಂಥ ಏನ್ ಮಾಡಿ ರಾಮನ ಮಲತಾಯಿಕೆ.
ಮಲತಾಯಿ.
ಹೌದಿಲ್ಲ?
ಹೌದು.
ನನ್ನ ಮಗ ಭರತಗ ಪಟ್ಟಾಭಿಷೇಕ ಆಗಲಿ ಅಂದ್ರು, ರಾಮಗ ವನವಾಸ ಆಗಲಿ ಅಂದ್ರು.
ನೋಡ್ರಿ ಬೇಡ್ಕೊಳ್ಳೋನ್ ಕೇಕಿ
ತನ್ನ ಮಗಗಾರ ಹಿಂಗಾಗಬೇಕು, ಈ ಮತ್ತೊಬ್ಬರ ಮಗಗಾರ ಹಿಂಗಾಗಬೇಕು. ಅಟ್ಟಾದ್ರೂ ಕೂಡ ರಾಮ ಏನ್ ಮಾಡಿದ?
ಏನು ಮಾಡಿದೆವ?
ಮಾತೃ ದೇವೋಭತ್ರ ಮನದಾಗ ತಿಳ್ಕೊಂಡ.
ಹೌದು.
ತಾಯಿಯ ವಾಕ್ಯವನ್ನ ಪರಿಪಾಲನೆ ಮಾಡಿದ, ತಂದೆಯ ವಾಕ್ಯವನ್ನ ಪಾಲನೆ ಮಾಡಿದ.
ಹೌದು.
14 ವರ್ಷ ವನವಾಸ ಕಳೆದ, ಕಷ್ಟ ಸುಖ ಅನುಭವಿಸಿದ. 14 ಹೊಳ್ಳೆ ಮತ್ತ ರಾಜ್ಯಭಾರ ಅವನೇ ಮಾಡಿದ ರಾಮನೇ.
ಹೌದು.
ಹೌದಿಲ್ಲ?
ಹೌದು.
ಹೊಳ್ಳೆ ನೀವು ಸತ್ತಾಗ ಬಾಯಾಗ ನೀರು ಹಾಕಾಕ್ಸಿರ್ತೀರ, ರಾಮ್ ಬರ್ಲಿಲ್ಲ.
ಬರ್ಲಿಲ್ಲ.
ಹಂಗಾಗಿ ಉಳ್ಕೋಬ್ಯಾಡ್ರಿ.
ಹೌದಿಲ್ಲ? ನಿಮ್ಮನ್ನ ಹೇಳಿದ್ರೆ ಇದೀಗ ನಿಮ್ಮನ್ನ ರುಂಡ ಹೊಡೆಯವರು ಮಕ್ಕಳ, ನಿಮ್ಮನ್ನ ರುಂಡ ಹೊಳ್ಳಿ ನಿಮ್ಮನ್ನ ಜೀವಂತ ಪಡಿಸೋನು ಮಗನನೇ.
ಹಾ, ಹೆಂಗವ ಇದು ಉದಾಹರಣೆ?
ನೀವು ಕರೆಕ್ಟ್ ತಾಯಿಗಳು ಇದ್ರಿ, ಮಕ್ಕಳ ಕೈಯಾಗ ಜೀವಂತವಾಗಿ ಸರ್ವಾಗಿ ಚಲುವಾಗಿ ಪಾರಾಗಿತ್ತೀರಿ ನೀವು.
ಹೌದಾ, ಪಾರಾತಿರಿ ನೀವು ಕರೆಕ್ಟ್ ಇದ್ರಿ ಅಂದ್ರ.
ಜಾರ ಕಡ್ತಾ ನಿಮ್ಮ ಮನಸ್ಸು ಚಂಚಲ ಮಾಡಿ ಏನಾರ ಮನಸ್ಸು ಹರಿ ಬಿಟ್ರಿ,
ನಿಮ್ಮ ಕುತ್ತಿಗೆ ಹೊಯ್ತ್ರಿ
ನಿಮ್ಮ ಕುತ್ತಿಗೆ ಕ್ವಾಡ್ಲಿ ಹೊಯ್ತ.
ಹೊಯ್ತ್ರಿ.
ಯಾರ ಇದೇ ಕಾರಣ ಹೇಳಿದಾರ ಪರಶುರಾಮ.
ಪರಶುರಾಮ.
ಪರಶುರಾಮ ಬರೇ ಯಾಕ ಯಾಕ ನಮ್ಮ ತಾಯಿಯಾಗಿರ್ತಕ್ಕಂಥಕ್ಕೆ ಜಳಕ ಮಾಡೋ ಸಂದರ್ಭದಾಗ ಚಿತ್ರಸೇನನ ಅವ್ರು ಯಾರು ಅವ್ರ ಇಬ್ಬರನ್ನ ಜಳಕ ಮಾಡೋರು ನೋಡಿದಂಥ ಸಂದರ್ಭದಾಗ ಜಮದಗ್ನಿ ಮಾತು ಹೇಳಿದ ನಾಲ್ಕು ಮಂದಿ ಮಕ್ಕಳಿಗೆ, ನಿಮ್ಮ ತಾಯಿ ರುಂಡ ಹೊಡಿರಿತ್ತೇಳಿ.
ಹೌದು, ಏನಾಗಿತ್ತು? ಹೇಳಿದ್ದ, ಹೇಳಿದ್ರು.
ಅವಾಗ ನಾಲ್ಕು ಮಂದಿ ಒಲ್ಲೆ ಅಂದ್ರು ಸುಟ್ಟು ಬಸ್ ಮಾದ್ರ ಅವರು.
ಹೌದು
ಹೊಳ್ಳಿ ವಿಷ್ಣು ಅವತಾರ ಪರಶುರಾಮ.
ಹೌದು, ಪರಶುರಾಮ.
ಪರಶುರಾಮನ ತಾಯಿ ರುಂಡ ಹೊಡಿ ಅಂದಪ್ಪ ಯಾರು ಜಮದಗ್ನಿ.
ಹೌದು,
ತಾಯಿ ರುಂಡ ಹೊಡೆದ ಏನು ಬೇಕು ಕೇಳಂದ ಹೊಳ್ಳಿ ತಾಯಿ ಬೇಕಂದವ.
ಬೇಕಂದ.
ಹಂಗ ನಿಮ್ಮ ಭಾವ ಸುದ್ದಿಟ್ಟುಕೊಡ್ರಿ ಮೊದಲು ತಾಯಿಗಳು.
ಹೌದು ಹೌದು
ನಿಮ್ಮ ಭಾವ ಸುದ್ದಿತ್ತು ಗಂಡನ ಕೈಯಾಗೂ ಚಲೋ ಆಗಿ ಪಾರಾಗ್ತೀರಿ, ಮಕ್ಕಳ ಕೈಯಾಗೂ ಚಲೋ ಆಗಿ ಪಾರಾಗ್ತೀರಿ, ಸ್ವಸ್ಥರ ಕೈಯಾಗೂ ಚಲೋ ಆಗಿ ಪಾರಾಗ್ತೀರಿ.
ಹೌದು. ಸ್ವಸ್ತ್ಯಾರ ಕೈಯಾಗು.
ನಿಮ್ಮ ಜೋರ ಕಡ್ತ ತಾಯಿಗಳ ಭಾವ ಶುದ್ಧ ಆಗಲಾರ್ದೆ ಮನಸ್ಸು ಚಂಚಲ ಆಯ್ತು,
ಹೌದು,
ನಿಮ್ಮದು ಹೊಯ್ತ ರುಂಡ.
ನಿಮ್ಮ ಹಾಸಿಗೆ ಮನ್ಯಾಗಿರೋದು ಮಸೂತಿಗೆ.
ಹಾ, ಹೌದಿಲ್ಲ?
ಹಾ
ಅದಕ್ಕಾಗಿ ಮಾತ ತಾಯಿಗಳಿಗೆ ಮಸೂತಿ ಹೋಗೋದಿಲ್ಲ, ಅಪ್ಪಗಳ ಮಸೂತಿ ಹೋಗಾರ ಕೂಡಿ.
ಹೌದು,
ಯಾನನ್ನ
ವಿಷಯ ಮಾತಾಡತ್ತವ್ರಿ, ಮಾತು ಫಾಲ್ತು ಮಾತಾಡೋರು ಇಲ್ರಿ.
ಇಲ್ಲ, ನೀವು ಬಿಟ್ಬಿಡುನು. ಎಲ್ಲಿ ಹೇಳಿ ಹೇಳಿ ನನಗಿಟ್ಟ ಅವಶ್ಯಕತೆ ಇಲ್ಲ. ಮತ್ತೆ ಇಲ್ಕ ಮಟ್ಟ ಅವ್ರು ಹೇಳತ್ ಮಂದಿ ಏನಕ್ಕೆ ನಿದ್ದೆ ಮಾಡ್ತಿದ್ದೇನ? ಎಲ್ಲ ಅವ್ರು ಹೇಳತ್ ಮಂದಿ ನಿದ್ದೆ ಮಾಡತ್ತಿದ್ದೇನ?
ವಿಷಯ
ನಾವೊಂದು ಮಾತು ಹೇಳ್ತೇನೆ, ಇವ್ರು ಎಲ್ಲಾರನ್ನು ಎಬ್ಬಿಸಿ ಕಳಿಸುವಂಗು ಹಾಡ್ತಾನ. ವಿಷಯ ಭಾಳ ಗುಮ್ ಹೋಗ್ಯದ, ಇಂಥ ವಿಷಯ ನಾವು ಎಲ್ಲೂ ಚರ್ಚೆ ಮಾಡಿಲ್ಲ.
ಅವರು ಮಾಡಲ್ಲ, ನಾವು ಮಾಡಲ್ಲ, ಇಲ್ವ ವಿಷಯ ನಡ್ದೈತೆ ಅಂತ ಅದ.
ವಿಷಯ ಬ್ಯಾಡಪ್ಪ ಅಂದ್ರೆ ಬಿಟ್ಟು ಬಿಟ್ಟು ಎಲ್ಲೇ ನನಗೇನು ಅವಶ್ಯಕತೆ ಇಲ್ಲ, ನಾನು ಕೊಡುವಂಗೆ ಕೊಡ್ತೀರಿ ನೀವು ರೊಕ್ಕ. ಮುಂಜಾನೆ ಭಾಳ 11 ತಾಸು ಮುಗಿದ ಇನ್ನೊಂದು ತಾಸಿಗೆ ಯಾಕ
ಭಾಳ ದನ್ಕೊಳ್ದಿಲ್ಲ ಬಿಡ್ರಿ ನಾ.
ಅವ್ರು ಹೋಗವ್ರಪ್ಪ, ಏನು ಹಿಡಿದು ಕುಂದ್ರಸ್ಲಿ ಅವ್ರನ್ನು? ಅವ್ರು ನಿದ್ದೆ ಬಂದ್ರ ನಾ ಏನು ಮಾಡಲಿ ಅವ್ರಿಗೆ? ವಿಷಯ ಯಾಕಪ್ಪ ಇಂಥ ವಿಷಯ ಎಲ್ಲೂ ಚರ್ಚೆ ಮಾಡಿಲ್ಲ ನಾವ. ಇರಲಿ, ಭಾಳೇನು ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಅದಕ್ಕಾಗಿ ತಾಯಿ ಮತ್ತು ಮಗನ ವಿಷಯ ಅನ್ನ ಒಂದೊಂದು ಮಾತು ಕೇಳಿದ್ದೆ.
ಏನ್ರಿ ಇವ ಮಾತ?
ನಿಮ್ಮವ್ವ ಕುಂತಿದೇವಿ ಸೂರ್ಯದೇವನ ಮಂತ್ರ ಪಠನೆ ಮಾಡಿ ಕರ್ಣನ ಹಡ್ದಾಳ.
ಹೌದು, ಹೊಡೆದಾಳ,
ಹಡದ ತಾಯಿ ಎನಿಸ್ಕೊಂಡ್ಲು.
ತಾಯಿ ಅನ್ಸ್ಕೊಂಡ್ಲು.
ತಾಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ಹೌದಿಲ್ಲ?
ಹೌದು,
ತಾಯಿಯ ಗುರು ಅನಿಸ್ಕೊಂಡಾಕಿ ಹಡ್ದಿರ್ತಕ್ಕಂಥ ಮಗನ ಯಾಕೆ ಹೊರಗೆ ಬಿಟ್ಲು?
ಇದನ್ನ ಕೇಳಿ ನಾನೇನ ಅನ್ನ ಇದನ್ನು ಅಲ್ಲೇ ಬಿಟ್ಟಾನ. ಅಲ್ಲಿದ ಲೇಟ್ ಮೈಲಿ ಮಣಿ ಸರಿಸಿ ಮನೆಗೆ ಹೋದಂಥ ವ್ಯವಹಾರ ಆಯ್ತು.
ಹಳೆ ಗದ್ದಲದಾಗ ಗೆದ್ದರಿ ಬಾರ್ಸಿ ಎದ್ದು ಹೋರಿ ಡಬ್ಬಿ ಹೊಡ್ರ ಡ್ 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 ಅನ್ಕೋತ.
ಯಾಕಪ್ಪ ಅಂದ್ರ ಮಕ್ಕಳು ಬೇಕು,
ಮಕ್ಕಳು ಬೇಕೇ.
ಮಗ ತಾಯಿಗೆ ಮಗ ಬೇಕು.
ಹೌದ್.
ಯಾಕಪ್ಪ ಅಂದ್ರೆ ಯಾರು? ವಸುದೇವ ಮತ್ತು ದೇವಕಿ ಇಬ್ರು ಗಂಡ ಹೆಂಡತಿ.
ಹೌದ್ ಹೌದ್ರಿಪ್ಪ. ಹೌದ್.
ವಸುದೇವ ಮತ್ತು ದೇವಕಿ ಹೊಟ್ಟಿಲೆ ಯಾರು ಹುಟ್ಟರು? ಕೃಷ್ಣ ಹುಟ್ಟಿದ.
ಕೃಷ್ಣ.
ದೇವಕಿಯ ಅನ್ನ ಕಂಸ.
ಹೌದ್ರಿ.
ತಂಗಿ ಮಗನ ಕಡೆಯಿಂದ ನನ್ನ ಪ್ರಾಣ ಹೋಗುತ್ತೈತಿ ಅನ್ನುವಂಥದ್ದು ಸುದ್ದಿ ತಿಳ್ಕೊಂಡಿದ್ದು ಯಾರ? ಕಂಸ, ಅನ್ನ ಕಂಸ.
ತಿಳ್ಕೊಂಡಿದ್ದ.
ದೇವಕಿಯ ಅನ್ನ.
ಹೌದ್.
ಆವಾಗ ತಂಗಿಯ ಮಗನ ಕಡೆ ನನ್ನ ಜೀವ ಹೋಗ್ತದೆ ತಿಳ್ಕೊಂಡು ಹುಟ್ಟತಕ್ಕಂಥ ಮಗನ ಎಲ್ಲಾರನ್ನು ಜೀವ ಹೊಡೆದಿವ ಅನ್ನ ಕಂಸ.
ಹೊಡೆದ ಶಿವ.
ಏಳನೇ ಮಗ ಹುಟ್ಟಿದ ಯಾರ? ಕೃಷ್ಣ.
ಕೃಷ್ಣ.
ನಂದ ಗೋಕುಲದಲ್ಲಿ ಬೆಳೆದ ಅದೇ ಸಂದರ್ಭದಲ್ಲಿ ತಾಯಿ ತಂದೆನ ಕಂಸ ಏನು ಮಾಡಿದ?
ಏನ್ ಮಾಡಿದ್ರಿಪ್ಪ?
ದೇವಕಿ ಮತ್ತು ವಸುದೇವನ ಬಂದಿ ಖಾನೆಯೊಳಗೆ ಹಾಕಿದ್ದ.
ಹಾಕಿಟ್ಟಿದ್ದ.
ತಾಯಿ ತಂದೆನ ಬಂದು ಖಾನೆಯೊಳಗೆ ಹಾಕಿದ್ದ ಕಂಸ.
ಹೌದ್.
ಆವಾಗ ಕೃಷ್ಣ ನಂದ ಗೋಕುಲದಲ್ಲಿ ಬೆಳೀತಕ್ಕಂಥ ಕೃಷ್ಣ, ಎಂಟನೆಯ ಮಗ ಕೃಷ್ಣ ಬಂದಿ ಕಾಣಿದ ಮಾವನ ಸೊಕ್ಕ ಮುರಿದು, ಮಾವನ ಮರ್ದನ ಮಾಡಿ ಜೈಲಿನಿಂದ ಬಂದಿ ಕಾಣಿದ ತಾಯಿ ತಂದೆನ ಬಿಡುಗಡೆ ಮಾಡಿಸ್ಕೊಂಡು ಬಂದನ.
ಹೌದು. ಮುರಿದು,
ಇಂಥ ಮಕ್ಕಳಿರಬೇಕು ಮನೆಯೊಳಗೆ, ಇಂಥ ಮಕ್ಕಳಿರಬೇಕು.
ಹೌದು, ಇಂಥ ಮಕ್ಕಳಿರ್ಬೇಕು.
ಈ ಕೃಷ್ಣ ಮಗನನ್ನೇ ಇರ್ಲಿಲ್ಲಪ್ಪ ಅಂದ್ರೆ ನೀವು ತಾಯಿ ತಂದೆ ಎಲ್ಲಿ ಇರಬೇಕಾಗ್ತಿತ್ತು? ಬಂದಿ ಕಾಣಿಯೊಳಗೆ, ಕೃಷ್ಣನ ಬಂದಿ ಕಾಣಿಯೊಳಗೆ ಕೊಳಿಬೇಕಾಗ್ತಿತ್ತು, ನೀವು ಕೊಳಿಬೇಕಾಗ್ತಿತ್ತು.
ಹೌದು.
ಅದಕ್ಕಾಗಿ ಮಕ್ಕಳ ಯಾಕಂದ್ರೆ ಮನಿಯೊಳಗೆ ಮಗ ಬೇಕು, ಇವ ಮಗ ಅದಾನಂತ ತಿಳ್ಕೊಂಡು ಹೊರಗೆ ಬಂದಿರಿ ನೀವು ಅನ್ನುವಂಥ ಮಾತನ್ನ ಅನ್ನಗ ಪೌರಾಣಿಕವಾಗಿ ಮಾತು ಹೇಳಿ, ಅದಕ್ಕಾಗಿ ಭಾಳ ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹೌದು. ಹೌದು. ಹೇಳಿ. ಇಲ್ಲ ಇಲ್ರಿಪ್ಪ.
ಅದಕ್ಕಾಗಿ ತಾಯಿ ಮಗನ ಕತಿ ಹೇಳಬೇಕಂದಿಕ್ಕರೆ ಎಲ್ಲ ಮೂಡ್ ಖರಾಬಾಯಿತು. ಭಾಳ ಅನುಭವ ಮಾತಿತ್ತು.
ಎತ್ತ ಕರೆ ಏನ್ ಮಾಡುದು?
ಇಲ್ಲ ಚಾಲ್ನ್ಯಾಗ ಮಾತು ಹೇಳೋನು, ಸ್ವಲ್ಪ ಮನಸ್ಸು ಯಾಕೆ ಬತ್ತಂದ್ರೆ ಹೇಳೋನು, ಎಲ್ಲಿಕಂದ್ರೆ ಅನ್ನಗೆ ಪಾಳೆಕೊಂಡು.
ಹೇಳೋನು. ಹೌದು.
ಯಾಕಪ್ಪ ನಾವು ಏನೋ ತಲ್ಯಾಗ ಮಾತಾಡ್ಬೇಕಂತೇಳಿ ತಲ್ಯಾಗ ಇಟ್ಕೊಂಡು ಬಂದಿರ್ತೀವಿ.
ಇಲ್ಲಿ ಬರ್ನ ಎಲ್ಲ.
ಇಲ್ಲಿ ಬಂದಗಳು ಯಾರೋ ಒಬ್ಬರ ಮಾತು ಹೇಳಿರಪ್ಪ ಅಂದ್ರೆ ಅದನ್ನ ಏನೋ ಮಾತಾಡ್ಬೇಕು, ಮಾತಿನ ತಲ್ಯಾಗ ಹೋಗೇ ಬಿಟ್ಟಿರ್ತದ.
ಹೌದು.
ಹೌದಿಲ್ಲ? ಇರಲಿ, ದಯವಿಟ್ಟು ನಾನು ಮಾತನಾಡ್ತಕ್ಕಂಥ ಮಾತು ನಿಮಗೇನಾರ ಬ್ಯಾಸರ ಅನಿಸಿತ್ತಂದ್ರೆ ನಿಮ್ಮ ಮಗಳೇನೋ ತಪ್ಪು ಮಾತಾಡಿ ತಿಳ್ಕೊಂಡು ದಯವಿಟ್ಟು ಬಂಧುಗಳೇ ತಪ್ಪನ್ನು ಮನಸ್ಸರಿ ಅನ್ನುವಂಥ ಮಾತನ್ನು ನಿಮಗೆ ವಿನಂತಿ ಪೂರ್ವಕ ಕೇಳ್ಕೊಂಡು ನಾಲ್ಕೇ ನುಡಿ ಚಾಲ ಹಾಡಿ ಶಾಲೆನ್ಯಾಗ ತಾಯಿಗಳಾಗಿರ್ತಕ್ಕಂಥವ್ರ ಮಗನಿಗೆ ಹ್ಯಾಂಗ ನೀತಿ ಪಾಠ ಕಲಿಸ್ಬೇಕು, ಹ್ಯಾಂಗ ಬುದ್ಧಿ ಮಾತು ಹೇಳಬೇಕು ಅನ್ನುವಂಥ ಎಲ್ಲ ನೀ ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಐತ್ಲೆ ಅನ್ನ.
ಹೌದು. ಕೇಳ್ಕೊಂಡು ಚಾಲ.
ಈ ಮಾತಿಗೆ ದೃಷ್ಟಾಂತ ಕೊಟ್ಟು ಉತ್ತರ ಹೇಳಿ ಮಾತಾಡು.
ಹಾ. ಹೌದು.
ಅದಕ್ಕೆ ಗುರು ಅನಿಸ್ಕೊತಾಳ ಆಕಿ.
ಹೌದು.
ಇಲ್ಲಪ್ಪ ಅಂದ್ರೆ ಆಕೆ ಹೇಸಿ ಪಾಠ ಮಕ್ಕಳಿಗೆ ಕಲಿಸಿಳಂದ್ರ ಆಕೆ ಗುರು ಅನಿಸ್ಕೊಳಕ ಆಗುದಿಲ್ಲ. ಹೇಳಿದ ಅನ್ನ ತಾಯೇ ದೇವರು ಅಂತೇಳಿ ಬರೀಕೋತೀರಿ ನೀವು, ನೋಡ್ತೀರಿ ನೀವೆಲ್ಲ ತಾಯೇ ದೇವರು, ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರಸ್ತೀವತ್ತ.
ಆಗೋದಿಲ್ಲ. ತಾಯಿಯ ಆಶೀರ್ವಾದ.
ತಾಯಿ ಆಶೀರ್ವಾದ ಗಾಡಿ ಮೇಲೆ ಬರ್ಸವ್ರ ಯಾರ? ಮಗನನ್ನ ಬರ್ಸವ. ಹೌದಿಲ್ರಿ ಅಣ್ಣ?
ಮಗ ಹುಟ್ಟಿದ್ರೆ ನಿಮ್ಮ ತಾಯಿ ದೇವ್ರಾಗ್ತಾಳಕ್ಕಿ.
ತಾಯಿ
ಮಗ ಹುಟ್ಲಿಕ್ಕ ತಾಯಿಯಲ್ಲಿ ದೇವ್ರಕ್ಕಳು.
ತಾಯಿ ಆಶೀರ್ವಾದ ಬರ್ಸೋ ಮಗನೇ ಬರ್ಸ್ಬೇಕಿಲ್ರಿ.
ಹಾ, ಅದಕ್ಕಾಗಿ ಮೊದಲು ನಾ ಎಲ್ಲಿ ಬಡ್ಡಿ ಹಚ್ಚಿನ ಬಡ್ಡಿ ಮಾತಾಡೋ ತುದಿ ಮಾತಾಡ್ಲಿಕ್ಕೆ ಹೋಗ್ಬೇಡಣ. ಭಾಳ ಪಂಡಿತದಿ, ಜ್ಞಾನವಂತದಿ. ಅದಕ್ಕೆ ಮುಂದಿನ ಸಂದಿನ್ಯಾಗ ಅಣ್ಣ ಶಾನೆ ಅದನ ಕರೆ, ಕೆಳಗೆ ನಾವು ಕೆಡಸತನ ಅವನ.
ಶಾಣೆ ಅದಾನ ಅಣ್ಣ. ಅಣ್ಣ ಇರ್ಲಿ, ಇವತ್ತು ಕಾರ್ಯಕ್ರಮ ಮಾಡಿ ಭಾಳ ಏನೋ ತಲೆಯಾಗ ವಿಚಾರ ತಗೊಂಡ್ ಅನ್ಕಂತಾನ ಹಗಲ.
ಹಿಂಗ ಇರ್ಲಿ, ಯಾರ್ಯಾರು ಹೆಂಗ ಹೆಂಗ ಇರ್ತಾರಲ್ಲ ಹಂಗ ಹೆಂಗ ತಲೆ ಓಡ್ತಿರ್ತಾವ.
ಹೌದು.
ಅದಕ್ಕೆ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಮಕ್ಕಳ ಮಗ ಅನ್ನುವಂಥವ ಬೇಕು ತಾಯಿಗೆ ಅನ್ನುವಂಥ ಮಾತನ್ನ ಹೇಳಿ ಆ ನಾಲ್ಕು ಚಾಲ ಹೊಸ ಚಾಲ ಐತಿ ಬಂಧುಗಳೇ.
ಹೇಳಿ. ಹೊಸ ಚಾಲ.
ಸ್ವಲ್ಪ ಯೂಟ್ಯೂಬ್ನವ್ರನ್ನ ಕವರ್ ಮಾಡ್ಕೋಬೇಕು. ಸ್ವಲ್ಪ ತಪ್ಪಿದ್ರು ಕೂಡ ಅಲ್ಲೇ ಕಟ್ ಮಾಡಿಬಿಡ್ರಿ ಅದನ್ನ.
ಹಾ, ತಪ್ಪಿದ್ದಿದ್ ಬಿಡ್ರಿ, ಸರಿ ಇದ್ದಿದ್ ಕಟ್ ಮಾಡ್ರಿ.
ಯಾಕಂದ್ರೆ ನಮ್ದೆಲ್ಲ ಬೈಲಕ್ ಹಾಕವ್ರ ನೀವೇ ಬಂಧುಗಳೇ.
ಯೂಟ್ಯೂಬ್ದಾರ ಅಮ್ಮೋಗಿಣ ಅಲ್ಲಿ.
ಯೂಟ್ಯೂಬ್ನವ್ರೇನೆ.
ಎಲ್ಲ ಅಣ್ಣಗಳು.
ಯಾಕಂದ್ರ ಸ್ವಲ್ಪ ನಿನ್ನೆಲ್ಲ ಮೊನ್ನೆ ಬರ್ದಿರ್ತಕ್ಕಂಥ ಚಾಲ ನಾವು ತಾಲೀಮ್ ಯಾವತ್ತೂ ಮಾಡಂಗಿಲ್ಲ.
ಹೌದು. ಸ್ಟೇಜ್ ಮೇಲೆ ತಾಲೀಮ.
ನಮ್ಮ ಹುಡುಗರಿಗೆ ಸ್ಟೇಜ್ ಮೇಲೆ ತಾಲೀಮ.
ಹೌದು.
ಎಲ್ಲೇ ನೋಡಿ ಐದು ನುಡಿ ಚಾಲ ಯಾವುದು ಪಟ್ಟಿ ಅಂಗಡಿ ಪಾಡ್ರು ಇಟ್ಟಿ ಅನ್ನದಾರು ಇಟ್ಟಿರ ಕೂಡ ಚೂರು ಅದೇ ದಾಟಿ ಮ್ಯಾಲ.
ಇಟ್ಟಿದೇನದಾರು. ಹೌದು.
ನಾಲ್ಕು ನುಡಿ ಚಾಲ ಆಧ್ಯಾತ್ಮಿಕದ ಚಾಲ ಐತಿ.
ಹೌದು.
ನಾವು ಬರುವಾಗ ಬಂದಿದೀವಿ, ಹೋಗುವಾಗ ಹೊಂಟಿದೀವಿ, ಖಾಲಿ ಹೊಂಟಿದೀವಿ.
ಖಾಲಿ.
ಬರುವಾಗ ಎಷ್ಟು ದಿನಕ್ಕೆ ಬಂದಿದೀವಿ, ಹೋಗುವಾಗ ಎಷ್ಟು ದಿನಕ್ಕೆ ಹೋಗ್ತೀವಿ.
ಹೌದು.
ಇದಕ್ಕೆಲ್ಲ ನಾವು ಏನು ಮಾಡ್ಲಾಕತ್ತೀವಿ ಅನ್ನತಕ್ಕಂಥ ಆಧ್ಯಾತ್ಮಿಕದ ಚಾಲ ನಾಲ್ಕು ನುಡಿ ಚಾಲ ಹಾಡಿ ಅನ್ನಗ ಪಾಳೆ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಚಾಲ.
ಆಯ್ತ್ ಆಯ್ತ್.